ಸೋ ಮೆನಿ ಟೈಮ್ಸ್ ಯು ಕೆನ್ ಬಿ ಅಟೆಂಪ್ಟೆಡ್ ಟು ಲುಕ್ ಎಟ್ ಸಮ್ಬಡಿ ಎಲ್ಸ್ ಲುಕ್ ಎಟ್ ಯೋರ್ ಫ್ರೆಂಡ್ಸ್ ಯುವರ್ ಫ್ಯಾಮಿಲಿ ದ ಸೊಸೈಟಲ್ ಎಕ್ಸ್ಪೆಕ್ಟೇಷನ್ಸ್ ಅಂಡ್ ಸೇ ಓಮ್ ಮೈ ಗುಡ್ನೆಸ್ ಜಾನ್ ಐ ಶುಡ್ ಹವ್ ಗಾನ್ ಫಾರ್ ಅ ಹೆಡ್ ಐ ಶುಡ್ ಹವ್ ಕಂಪ್ಲೀಟ್ ಇನ್ ಮೈ ಕೋರ್ಸ್ ಐ ಶುಡ್ ಹವ್ ಗಾಟ್ ಮ್ಯಾರಿಡ್ ಐ ಶುಡ್ ಹವ್ ಗಾಟ್ ಎ ಜಾಬ್ ಆರ್ ಐ ಶುಡ್ ಹ್ ಗಾಟ್ ಚಿಲ್ಡ್ರೆನ್ ಬೈ ನಾವು ಸೊ ಅನೇಕ ಸಾರಿ ನೀವು ಅನೇಕರ ನೋಡಿ ನೀವು ಶೋಧನೆಗೆ ಒಳಗಾಗ್ಬೋದು ಜಾನ್ ಇಷ್ಟೊತ್ತಿಗೆ ನನಗೆ ಮದುವೆ ಆಗಿರಬೇಕಾಗಿತ್ತು ಇಷ್ಟೊತ್ತಿಗೆ ನನಗೆ ಕೆಲಸ ಸಿಕ್ಕಿರಬೇಕಾಗಿತ್ತು ಇಷ್ಟು ಹೊತ್ತಿಗೆ ನಾನು ಇದನ್ನು ಸಾಧನೆ ಮಾಡಬೇಕಾಗಿತ್ತು ಎಂಬುದಾಗಿ ಅನೇಕ ಸಾರಿ ನೀವು ಅಂದುಕೊಳ್ತೀರಾ Especially in an instant gratification world, when the minute you go on social media, you check out Instagram or Facebook, you see people posting, Oh, you know what? I just got a new job. I just got married. I got engaged. I got a new kid. I'm traveling around the world. So it gets to that place where, Oh my goodness, I have these big dreams. I have these big promises from God, but nothing is happening in my life. ಸೊ ನೀವು ಕೂಡ ಸಾಮಾಜಿಕ ಜಾಲತಾಣಗಳಲ್ಲಿ ಹೋಗುವಾಗ ಅಲ್ಲಿ ಅನೇಕರು ಪೋಸ್ಟ್ಗಳನ್ನ ಮಾಡ್ತಿರ್ತಾರೆ ನನಗೆ ಈಗ ತಾನೇ ಮದುವೆ ಆಯಿತು ಈಗ ತಾನೇ ನನಗೆ ಕೆಲಸ ಸಿಕ್ತು ಈಗ ತಾನೇ ನಾನು ಅದನ್ನು ಕೊಂಡುಕೊಂಡೆ ಇದನ್ನು ಕೊಂಡುಕೊಂಡೆ ಎಂಬುದಾಗಿ ಆಗ ನೀವು ಅಂದುಕೊಳ್ತೀರಾ ಅಯ್ಯೋ ದೇವರೇ ನನ್ನ ಜೀವಿತಕ್ಕೆ ಏನಾಗಿದೆ ನಾನು ಅದೇ ಸ್ಥಿತಿಯಲ್ಲಿ ಇದೇನಲ್ವಾ ಎಂಬುದಾಗಿ ನೀವು ಅಂದುಕೊಳ್ತಾ ಇರ್ತೀರಾ And a lot of people are sitting in depression because they are feeling like a failure. Because they look at their peers, they look at other people and say, they have gone so much in life, they've grown so much, they've gone to new levels, and look at me. ಸೊ ಅನೇಕ ಸಾರಿ ಅನೇಕರನ್ನು ನೋಡಿ ಅವರು ತುಂಬಾ ಬೆಳೆದಿದ್ದಾರೆ ಅವರು ತುಂಬಾ ಎತ್ತರಕ್ಕೆ ಬೆಳೆದಿದ್ದಾರೆ ದೂರಕ್ಕೆ ಹೋಗಿದ್ದಾರೆ ನಾವಿನ್ನೂ ಇಲ್ಲೇ ಇದ್ದೇವೆ ಎಂಬುದಾಗಿ ಅನೇಕರು ಖಿನ್ನತೆಗೆ ಒಳಗಾಗ್ತಾ ಇರ್ತಾರೆ ಓ ಮೇ ಬಿ ಯು ಆರ್ ಫೀಲಿಂಗ್ ಪ್ರೆಷರ್ ಫ್ರಮ್ ಅವರ್ ದ ಪೀಪಲ್ ಮೇಬಿ ಯುವರ್ ಫ್ಯಾಮಿಲಿ ಇಸ್ ನೋ ವಾಟ್ ಪೀಪಲ್ ಯುವರ್ ಆಲ್ರೆಡಿ ಯು ಲು ಸ್ಟಿಲ್ ಸಿಂಗಲ್ ಸೊ ಒಂದು ವೇಳೆ ನಿನ್ನನ್ನು ನೋಡಿ ನಿನ್ನ ಮನೆಯವರು ಕೂಡ ಹೇಳ್ತಿರ್ತಾರೆ ನೋಡು ನಿನ್ನ ವಯಸ್ಸಿನವರು ಈಗಾಗಲೇ ಆಗಿ ಮಕ್ಕಳನ್ನು ಹೊಂದ್ಕೊಂಡಿದ್ದಾರೆ ನೀನು ಹೀಗೆ ಇದೆಯಾ ಎಂಬುದಾಗಿ ಅವರು ನಿನ್ನನ್ನು ಅಭ್ಯಾಸ ಮಾಡ್ತಾ ಇರಬಹುದು ಆರ್ ಯು ಮೇ ಫೀಲ್ ಲೈಕ್ ದ ಪ್ರೆಷರ್ ವೈ ಯೋರ್ ಎಟ್ ಆಲ್ ಯುವರ್ ಪಿಯರ್ಸ್ ದೇ ದೇವ್ ಆಲ್ರೆಡಿ ಗಾನ್ ಟು ನ್ಯೂ ನ್ಯೂ ಹೈಟ್ಸ್ ಲುಕ್ ಯು ಯುಆರ್ ಸ್ಟಿಲ್ ಇನ್ ದ ಸೇಮ್ ಲೆವೆಲ್ ಒಂದು ವೇಳೆ ನೀವು ಕೆಲಸ ಮಾಡುವ ಕಡೆ ನಿಮ್ಮ ಯಜಮಾನನು ಕೂಡ ನಿಮ್ಮನ್ನು ನೋಡುತ್ತಾ ಬೇರೆಯವರನ್ನ ನೋಡುತ್ತಾ ನಿಮ್ಮನ್ನು ಆಳಿಸಿ ಮಾತನಾಡುತ್ತಾ ಇರಬಹುದು ಬಟ್ ಐ ವಾಂಟ್ ಆದರೆ ಒಂದು ಇದನ್ನು ಈ ಒಂದು ವ್ಯಾಖ್ಯಾನವನ್ನು ನೀವು ಅರ್ಥ ಮಾಡಿಕೊಳ್ಬೇಕು ಅದು ನಿಮ್ಮ ಜೀವಿತವನ್ನ ಬದಲಾಯಿಸುವಂಥದ್ದಾಗಿರ್ತದೆ When you have given your life to God and when you have done your best and when you know that you are gone to the levels that God expects you to go in terms of you know your walk with the Lord and in terms of your integrity and the purity of your heart I want you to understand the truth that is set in my t-shirt which says you are in the right place So nodi devaru parishuddha jivita dali, devaru iru ನಾನು ನಿಮಗೆ ಹೇಳ್ತೇನೆ ನೀವು ನನ್ನ ಟೀ ಶರ್ಟ್ ಮೇಲೆ ಬರೆದಿರುವ ಹಾಗೆ ನೀವು ಸರಿಯಾದ ಸ್ಥಳದಲ್ಲೇ ಇದ್ದೀರಾ ಐ ವಾಂಟ್ ನೌರ್ ಲೈಫ್ ಸೊ ನೋಡಿ ನನಗೆ ಬಹಳ ಇಷ್ಟವಾಗಿರುವಂತಹ ಒಂದು ವಚನ ಒಂದು ಕುರಿತ ಏಳು ಹದಿನೇಳರಲ್ಲಿ ನೋಡ್ತೇವೆ ಕರ್ತನು ನಿಮ್ಮನ್ನ ಯಾವ ಸ್ಥಿತಿಯಲ್ಲಿ ಕರೆದಿದ್ದಾನೋ ಯಾವ ಸ್ಥಿತಿಗೆ ನೇಮಿಸಿದ್ದಾನೋ ಅದೇ ಸ್ಥಿತಿಯಲ್ಲಿ ನೀವು ಇರಿ ಬೇರೆ ಒಂದು ಸ್ಥಾನಗಳಿಗಾಗಿ ಆಸೆ ಪಡಬೇಡಿ ಎಂಬುದಾಗಿ ನಂಬಿ ಪ್ರೀತಿಸಿ ನೀವು ಎಲ್ಲಿ ಇದ್ದೀರೋ ಯಾವ ಸ್ಥಿತಿಯಲ್ಲಿ ಇದೀರೋ ಅಲ್ಲೇ ಇಸ್ ಐ ರಿಯಲಿ ಲೈಕ್ ಇಟ್ಸ್ ಯೋರ್ ಮ್ಯಾರ್ಟ್ ಸ್ಟೇಟಸ್ ಬಟ್ ಇಟ್ ಗಾಡ್ ಲೈಫ್ ಸೊ ನೋಡಿ ನೀವು ಮದುವೆ ಆಗಿದ್ದೀರೋ ಇಲ್ಲವೋ ಅನ್ನುವಂಥದ್ದು ಅಲ್ಲ ಆದರೆ ದೇವರು ನಿಮ್ಮ ಜೀವಿತಗಳನ್ನ ನಿರ್ಧರಿಸುವಂತವನಾಗಿದ್ದಾನೆ ವಾಟ್ ಐ ವಾಂಟ್ ಇಟ್ ಅಂಡರ್ಸ್ಟ್ಯಾಂಡ್ ಇಸ್ ವೆದೇಟ್ ನೆಸೆಸಲಿ ಅಪ್ಲೈ ಟು ಯು ಇಫ್ ಯು ಸು ನೋ ಟಾಕಿಂಗ್ ಅಬೌಟ್ ಮ್ಯಾರ್ಟಲ್ಟ್ ವಾಟ್ ದೈಬಲ್ ಸೇಸ್ ಯು ನೋಟ್ ದ ದಟ್ ಯುರ್ ಇನ್ ಫಿನಾನ್ಷಿಯಲಿ ಆರ್ ದಟ್ ಯುರ್ ಇನ್ ಜಾಬ್ ಆರ್ ಇನ್ ಯೋರ್ ಇವೆನ್ ಇಟ್ ಬಿ ಯಾರ್ಟೇಟಸ್ ಆರ್ ರೈಟ್ ನೌ ದಸ್ ನಾಟ್ ಡಿಫೈನ್ ಯೋರ್ ಲೈಫ್ ಗಾಡ್ ಅಂಡ್ ಹಿಸ್ ಪ್ಲಾನ್ ಡಿಫೈನ್ ಯುವ ಲೈಫ್ ಲೈಫ್ ಸೊ ನೋಡಿ ನಿಮ್ ಅನೇಕರಿಗೆ ಇದು ಮದುವೆಯ ಒಂದು ವಿಷಯದಲ್ಲಿ ಅದು ಅನ್ವಯಿಸದೆ ಹೋಗಬಹುದು ಆದರೆ ನೀವು ಯಾವ ಸ್ಥಿತಿಯಲ್ಲಿ ಇದ್ದೀರೋ ಆ ಒಂದು ಪರಿಸ್ಥಿತಿ ಅದು ನಿಮ್ಮನ್ನ ನಿರ್ಧರಿಸುವಂಥದ್ದಲ್ಲ ದೇವರೇ ನಿಮ್ಮ ಜೀವಿತಗಳನ್ನ ನಿರ್ಧರಿಸುವಂಥವನಾಗಿದ್ದಾನೆ ಸೊ ಮೈ ಚಾಲೆಂಜ್ ಟು ಈಚ್ ಒನ್ ಆಫ್ ಯು ಅನ್ ಅ ಸೌಂಡ್ ಆಫ್ ಮೈ ವಾಯ್ಸ್ ಇಸ್ ಸ್ಟಾಪ್ ವಿಶಿಂಗ್ ಓ ಐ ವಿಶ್ ಐ ಹ್ಯಾಡ್ ಲನ್ ದಿಸ್ ಐ ವಿಶ್ ಐ ಹ್ಯಾಡ್ ಗಾನ್ ಯು ಐ ವಿಶ್ ಐ ಹ್ಯಾಡ್ ಸೀನ್ ದಿಸ್ ಡ್ರೀಮ್ಸ್ ಬಿಕಮಿಂಗ್ ಅ ರಿಯಾಲಿಟಿ ಇಸ್ ಸೋ ಸೋನ್ ಐ ವಿಶ್ ದಿಸ್ ಆರ್ ಹ್ಯಾಪನ್ ಮಿನ್ ಮೈ ಲೈಫ್ ಐ ವಾಂಟ್ ಇಟ್ ಟು ಸ್ಟಾಪ್ ವಿಶಿಂಗ್ ಆ್ಯಂಡ್ ಸ್ಟಾರ್ಟ್ ಟ್ರಸ್ಟಿಂಗ್ ಗಾಡ್ ರೈಟ್ ವೇ ಗಾಡ್ ಎಸ್ ಪ್ಲೇಸ್ ಯು ಸೊ ನೋಡಿ ನಿಮ್ಮೆಲ್ಲರನ್ನು ನಾನು ಉತ್ಸಾಹಪಡಿಸ್ತೇನೆ ಅಯ್ಯೋ ನಾನು ಅದನ್ನು ಮಾಡಬೇಕಿತ್ತು ಇದನ್ನು ಮಾಡಬೇಕಿತ್ತು ಅದನ್ನು ಸಾಧಿಸಬೇಕಿತ್ತು ಅನ್ನೋದನ್ನು ಬಿಟ್ಟು ದೇವರು ಇವತ್ತು ನಿಮ್ಮನ್ನು ಯಾವ ಸ್ಥಾನದಲ್ಲಿ ಇಟ್ಟಿದ್ದಾರೋ ಅದರಲ್ಲಿ ನೀವು ತೃಪ್ತಿಯನ್ನು ಹೊಂದಿರಿ ಸ್ಟಾಪ್ ಸೇಯಿಂಗ್ ಯು ನೋ ವಾಟ್ ಐ ವಿಶ್ ಐ ಆಲ್ರೆಡಿ ಗಾಟ್ ಮ್ಯಾರಿಡ್ ಐ ವಿಶ್ ಐ ಸೀನ್ ಯು ನೋ ಫಿನಾನ್ಷಿಯಲ್ ಸಕ್ಸಸ್ಟಾಪ್ ಸೇಯಿಂಗ್ ಆಲ್ ಆಫ್ ದಟ್ ಸಿಟಿಂಗ್ ಇನ್ ದಟ್ ಸೆಲ್ಫ್ ಪಿಟಿ ಗೆಟ್ ಟು ದಟ್ ಪ್ಲೇಸ್ ವೈ ಯು ಸೇ ಯು ನೋ ವಟ್ ಗಾಟ್ ಐ ಗೋನ್ ಟು ಚೂಸ್ ಟು ಬಿಲೀವ್ ದಿಸ್ ಇಸ್ ದ ರೈಟ್ ಪ್ಲೇಸ್ ಫಾರ್ ಮೈ ಲೈಫ್ ರೈಟ್ ನೌಮ್ ಗೋನ್ ಟು ಟ್ರಸ್ಟ್ ಯು ವೆರ್ ಐ ಆಮ್ ಸೊ ನೋಡಿ ಈಗ ಹೇಳೋದನ್ನು ನಿಲ್ಲಿಸಿ ಅಯ್ಯೋ ಎಷ್ಟೊತ್ತಿಗೆ ನಾನು ಮದುವೆ ಆಗಬೇಕಾಗಿತ್ತು ಇಷ್ಟೊತ್ತಿಗೆ ನನ್ನ ಹಣಕಾಸಿನ ವಿಷಯದಲ್ಲಿ ಚೆನ್ನಾಗಿರಬೇಕಿತ್ತು ಈ ರೀತಿಯಾಗಿ ಹೇಳದೆ ದೇವರು ನನ್ನನ್ನು ಯಾವ ಸ್ಥಾನದಲ್ಲಿ ಇಟ್ಟಿದ್ದಾನೋ ಆ ಸ್ಥಾನಕ್ಕೆ ನಾನು ಹರನಾಗಿದ್ದೇನೆ ನಾನು ಎಂಬುದಾಗಿ ಹೇಳುವಂತವರಾಗಿ ನಂಬಿ ಆತನಿಗಾಗಿ ಕಾಯ್ತಾ ಇರಿಸಿರೋ ದೇವರು ನಿಮಗಾಗಿ ಕಾರ್ಯಗಳನ್ನ ಮಾಡಿ ನಿಮ್ಮನ್ನ ನಿಮಗೆ ಸರಿಯಾದ ಒಂದು ಗಮ್ಯದ ಕಡೆ ಅಥವಾ ನಡೆಸಿಕೊಂಡು ಹೋಗ್ತಾನೆ ಗಾಡ್ ಗಿವ್ ದ್ರೇಸ್ಟ್ ನೋಯಿಂಗ್ ಯು ಹ್ಯಾವ್ ದೆಸ್ಟ್ ಪ್ಲಾನ್ಸ್ ಫಾರ್ ಅಸ್ ವಿಲ್ ಕಂಟಿನ್ಯೂ ಯುಂಟ್ ನೇಮ್ ದೇವರೇ ನಿನ್ನನ್ನು ನಾವು ಎಲ್ಲ ಪರಿಸ್ಥಿತಿಗಳಲ್ಲಿ ನಂಬುವುದಕ್ಕೆ ನೀನು ನಮಗಾಗಿ ಮಾಡುವಂತ ಕಾರ್ಯಗಳಲ್ಲಿ ಭರವಸೆ ಇಡುವುದಕ್ಕೆ ನಮಗೆ ನೀನು ಸಹಾಯ ಮಾಡು ಆ ಮೇನ್